Welcome to everyone. This is my channel Ashwini education. ಇವತ್ತಿನ ವಿಡಿಯೋದಲ್ಲಿ ತರಕಾರಿಗಳ ಹೆಸರನ್ನು ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸೌತೆಕಾಯಿ. ಸೌ ತ ಎತ್ವ ತೆ ಕ ಇಲ್ಲಿ ಕ ಯಾ ಗುಡಿಸು ಈ, ಸೌತೆಕಾಯಿ. ಇದನ್ನು ಇಂಗ್ಲೀಷ್ ಲೆಟರ್ಸ್ಲಿ SOUTEKAYI, ಸೌತೆಕಾಯಿ. ಇದನ್ನು ಇಂಗ್ಲೀಷ್ ಮೀನಿಂಗ್ ಕುಕುಂಬರ್. ಸೌತೆಕಾಯಿನ ಇಂಗ್ಲೀಷ್ನಲ್ಲಿ ಕುಕುಂಬರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ನುಗ್ಗೆಕಾಯಿ. ನ ಗುಡಿಸು ನು, ಗೆಗೆ ಗಾವತ್ತು, ಕ ಇಲ್ಲಿ ಕ ಇ, ನುಗ್ಗೆಕಾಯಿ. NUGGEKAYI, ನುಗ್ಗೆಕಾಯಿ. ಇದನ್ನು ಇಂಗ್ಲೀಷ್ನಲ್ಲಿ ಡ್ರಮ್ ಸ್ಟಿಕ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಪಡುವಲಕಾಯಿ. ಪ ಡ ಕೊಂಬು ಡು ವ ಲ ಕ ಇಲ್ಲಿ ಕ ಇ, ಪಡುವಲಕಾಯಿ. PADUWA ಪಡುವ ಆಯಿತು, LAKAYI, ಪಡುವಲಕಾಯಿ. ನೆಕ್ಸ್ಟ್ ಟೊಮ್ಯಾಟೊ. ಟೊ ಮ್ಯಾ ಟೊ ನಿಮಗೆಲ್ಲ ಗೊತ್ತೇ ಇದೆ, ನಾವು ಇದನ್ನು ಡೈಲಿ ಯೂಸ್ ಮಾಡ್ತೀವಿ. TOMATO, tomato. Next carrot. ಕಾ ಬರ್ದು ಯಾವತ್ತು, ರೇ ಬರ್ದು ದೀರ್ಘ ಟ್, carrot. CARROT, carrot. Next beans. B ಬರ್ದು ದೀರ್ಘ, ನ ಬರ್ದು ಸಾವತ್ತು, beans. BEANS, beans. Next ಬದನೆಕಾಯಿ. ಬದನೆಕಾಯಿನ ಇಂಗ್ಲೀಷ್ನಲ್ಲಿ ಬ್ರಿಂಜಾಲ್ ಅಂತ ಹೇಳ್ತೀವಿ. ಏನು? ಬ್ರಿಂಜಾಲ್. ಬದನೆಕಾಯಿ ಇಂಗ್ಲೀಷ್ ಲೆಟರ್ಸ್ಲಿ BADANEKAYI, ಬದನೆಕಾಯಿ. ನೆಕ್ಸ್ಟ್ ಹೀರೆಕಾಯಿ. ಹೀ ಬರ್ದು ದೀರ್ಘ, ರೇ ಬರ್ದು ದೀರ್ಘ, ಕ ಇಲ್ಲಿ ಕ, ಯಾ ಗುಡಿಸು ಇ, HEE ಹೀರೆ, R E ರೇ, KAYI ಹೀರೆಕಾಯಿ. ನೆಕ್ಸ್ಟ್ ಹಾಗಲಕಾಯಿ. ಹ, ಇಲ್ಲಿ ಹ, ಗ, ಲ, ಕಾಯಿ. HAGALAKAYI, ಹಾಗಲಕಾಯಿ. ಇದನ್ನ ಇಂಗ್ಲೀಷ್ನಲ್ಲಿ ಬಿಟ್ಟರ್ ಗಾರ್ಡ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಮೂಲಂಗಿ. ಮೂ ಲ ಅನುಸ್ವಾರ ಗಾಗುಡಿಸು ಗಿ, MOOLANGI, ಮೂಲಂಗಿ. ಇಂಗ್ಲೀಷ್ನಲ್ಲಿ ರ್ಯಾಡಿಶ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಹೂಕೋಸು. ಹೂ, ಕಾವೋತ್ ಒಂದು ದೀರ್ಘ, ಸಾಕೊಂಬು ಸು, ಹೂಕೋಸು. HOOKOSU, ಹೂಕೋಸು. ಇಂಗ್ಲೀಷ್ನಲ್ಲಿ ಏನು? Cauliflower. Very good. Next ಸೀಮೆ ಬದನೆಕಾಯಿ. ಸೀಮೆ ಬದನೆಕಾಯಿ. SEEME ಸೀಮೆ, BADANE ಬದನೆ, ಕಾಯಿ KAYI, ಸೀಮೆ ಬದನೆಕಾಯಿ. ನೆಕ್ಸ್ಟ್ ನವಿಲ್ ಕೋಸ್. ಅದನ್ನು ಗೆಡ್ಡೆ ಕೋಸು ಅಂತಲೂ ಹೇಳ್ತಾರೆ. NAVIL KOSU, ನವಿಲ್ ಕೋಸು. ಗೆಡ್ಡೆ ಕೋಸು ಅಂತಲೂ ಹೇಳ್ತಾರೆ. ಗೆ ಬರೆದು ಡೇಗೆ ಡಾವತ್ತು, ಕೋಸು, GEDDEKOSU, ಗೆಡ್ಡೆ ಕೋಸು. Next beetroot. B T ರು ಟ್, beetroot. BEETROOT, beetroot. Next ಕೋಸು. ಕೋಸುಗೆ ಇಂಗ್ಲೀಷ್ನಲ್ಲಿ ಕ್ಯಾಬೇಜ್. ಇಂಗ್ಲೀಷ್ನಲ್ಲಿ ಕ್ಯಾಬೇಜ್. ಇವಿಷ್ಟು ತರಕಾರಿಯ ಹೆಸರುಗಳು ನಿಮಗೆ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.